ಗೇಮಿಂಗ್ ಲೋಕದಲ್ಲಿ ಪ್ರಾಬ್ಲಮ್, AI ಫೈಟ್ನಲ್ಲಿ ಹೊಸ ಆಟ, ಭಾರತ ಬಾಹ್ಯಾಕಾಶಕ್ಕೆ ಹಾರಿದ್ದು. ಟೆಕ್ ಜಗತ್ತಿನ ಮೂರು ಬಿಗ್ ಅಪ್ಡೇಟ್ಸ್ ನೋಡೋಣ ಬನ್ನಿ. ಫಸ್ಟ್ಗೆ ದೊಡ್ಡ ಗೇಮಿಂಗ್ ಕಂಪನಿ ಮೈಕ್ರೋಸಾಫ್ಟ್ Xbox ಅಲ್ಲಿ ಕೆಲಸದಿಂದ ತೆಗೆಯೋ ಸುದ್ದಿ ಕೇಳಿಬಂದಿದೆ. ಇದರಿಂದ ಕಂಪನಿಗೆ ಸ್ವಲ್ಪ ತೊಂದರೆ ಆಗೋ ಹಾಗಿದೆ. ಹಾಗಾದ್ರೆ ಇದು ಹೊಸ ಗೇಮ್ಗಳ ಮೇಲೆ ಎಫೆಕ್ಟ್ ಮಾಡುತ್ತಾ? ಟೆಕ್ ಜಗತ್ತಿನಲ್ಲಿರೋ ಈ ಪ್ರಾಬ್ಲಮ್ನಿಂದ Xbox future ಬಗ್ಗೆ ಗೇಮರ್ಸ್ ಸ್ವಲ್ಪ ಟೆನ್ಷನ್ ಆಗಿದ್ದಾರೆ ಮತ್ತೆ ಏನಾಗುತ್ತೋ ಅಂತ ಕಾಯ್ತಾ ಇದ್ದಾರೆ. ಇನ್ನೊಂದು ಕಡೆ ದೊಡ್ಡ ಟೆಕ್ ಕಂಪನಿ ಆಪಲ್ AI ಫೀಲ್ಡ್ಗೆ ದೊಡ್ಡದಾಗಿ ಎಂಟ್ರಿ ಕೊಡ್ತಾ ಇದೆ. ಪರ್ಸಿಪಿಯೆಂಟ್ ಅಂತ ಒಂದು AI ಸ್ಟಾರ್ಟ್ಅಪ್ನ ಕೊಂಡುಕೊಳ್ಳೋಕೆ ಮಾತುಕತೆ ನಡೀತಿದೆ. ಒಂದು ವೇಳೆ ಇದು ಓಕೆ ಆದರೆ ಮುಂದಿನ ಐಫೋನ್ನಲ್ಲಿ ಇನ್ನೂ ಪವರ್ಫುಲ್ AI ಬರುತ್ತೆ. ಗೂಗಲ್, ಮೈಕ್ರೋಸಾಫ್ಟ್ಗೆ ಟಕ್ಕರ್ ಕೊಡೋಕೆ ಆಪಲ್ ಮಾಡ್ತಿರೋ ಪ್ಲಾನ್ ಇದು. ಕೊನೆಯದಾಗಿ ನಮ್ಮ ಭಾರತ ಬಾಹ್ಯಾಕಾಶದಲ್ಲೂ ಸೈ ಎನಿಸಿಕೊಂಡಿದೆ. ಭಾರತದ ಶುಭಾಂಶು ಶುಕ್ಲಾ ಆಕ್ಸಿಯೋಮ್ ಮಿಷನ್ ನಾಲ್ಕು ಅಂತ ಒಂದು ಮಿಷನ್ನಲ್ಲಿ ಬಾಹ್ಯಾಕಾಶಕ್ಕೆ ಹೋಗಿದ್ದಾರೆ. ಅವರ ಜೊತೆ ಇನ್ನೂ ನಾಲ್ಕು ಜನ ಬೇರೆ ದೇಶದವರೂ ಇದ್ದಾರೆ. ಇದು ನಮ್ಮ ಇಂಡಿಯಾದ ಬಾಹ್ಯಾಕಾಶ ರಿಸರ್ಚ್ನಲ್ಲಿ ಇನ್ನೊಂದು ಹೆಮ್ಮೆಯ ವಿಚಾರ. ಈ ಮಿಷನ್ನಲ್ಲಿ ತುಂಬಾ ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾರೆ. ಈ ಮೂರು ವಿಷಯಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು? ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಇಂತಹ ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.